ಏನಮ್ಮ, ಈ ಓಣಿಯಲ್ಲಿ ಯಾರು ಹಾಲು ಮೊಸರು ಕೊಡಾರ ಬಂದಾರೇನ್ರಿ? ಏ ಏ ಯವ್ವ!
ಈ ಓಣಿಯಲ್ಲಿ ಯಾರು ತುಪ್ಪಂತ ಕಾಣುದಿಲ್ಲ.
ಈ ಓಣ್ಯಾಗ ಯಾರು ಕೊಡಾರ ಕಾಣೋದಿಲ್ಲ, ತಮ್ಮ ತಿಂತಿನ್ ಬಂದವ್ರು ಕೊಡ್ತಾರೆ.
ಈ ಓಣಿ ಹಾಳದ.
ಈ ಓಣಿ ಸಪಾಟ್ ಆಗ್ಯದ.
ಈ ಓಣಿ ಹಾಳದ.
ಈ ಓಣಿ ನನ್ನ ಕಾ ನೀ ಯಾರು?
ಏ, ನೀವ್ ಯಾರು? ನೀ ಯಾರು?
ನೀ ಯಾರು?
ನೀ ಯಾರು?
ಯಾರು?
ಏ ಏ ಏ ಏ ಏ.
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ನೀವು ಯಾರು ಅನ್ನೋದು ಗೊತ್ತಾಗಿಲ್ರ?
ಈ ಊರ್ ಚೇರ್ಮನ್.
ಈ ಊರ ಚೇರ್ಮನ್.
ಚೇರ್ಮನ್. ಹಾ.
ಈ ಊರಾಗ ಹಿತ ಮಾಡ್ತೀರಿ?
ನಾವ.
ನೀವ ಮಾಡ್ತೀರಿ. ನಿಮ್ಗೆ ಹಿತ ಕಲ್ಲಿಲ್ಲ ಅಂದ್ರ, ನಿಮ್ಗೆ ಹಿತ ಮಾಡಕ ಕಲ್ಲಿಲ್ಲ ಅಂದ್ರೆ ಏನ್ ಮಾಡಲ್ಲ?
ಕರ್ಲಿಲ್ಲ ಅಂದ್ರ ನಮ್ಮ ಮನೆಯಿಂದ ಕಂಬಳಿ ಒಯ್ತೀವ.
ನಿಮ್ಮ ಮನೆಯಿಂದ ಕಂಬಳಿ ಒಯ್ತೀರಿ.
ಆ ಜಗಳ ಮನೆ ಮುಂದೆ ಹಾಸ್ತೀವ.
ಜಗಳ ಮನೆ ಮುಂದೆ ಹಾಸಿ.
ಅವ್ರಿಗ ಹೇಳಿ.
ಅವ್ರಿಗೆ ಹೇಳಿ.
ಇವ್ರಿಗ ಹೇಳಿ.
ಇವ್ರಿಗೆ ಹೇಳಿ.
ಯಾರ ಬಗ್ಗೆ ಹರಿಸಿ ಮನೆಗೆ ಬರ್ತೀವಿ.
ಮತ್ತು ಊರಾಗಿಂದ ಎಲ್ಲ ತಿಂತೀರಿ?
ಹೌದು.
ಎಲ್ಲಾರು?
ಎಲ್ಲಾರು ತಿನ್ನಿಸ್ಲ ಹಂಗಾಗ್ಯಾವ.
ಸಣ್ಣವ್ರ, ದೊಡ್ಡವ್ರ, ಹುಡುಗರ್ದ, ಕೂಸುಗಳ್ದ ತಿನ್ನುವ ಮಾಡ್ತೀರೇನ?
ಸಣ್ಣವ್ರು ಅಂದ್ರೆ ಅಂಗನವಾಡಿ, ಬಾಲ್ವಾಡಿ, ಓಪಿ, ಅಲ್ಲೇ ಬಾಳ ಅದಾವ್ರಿ.
ಹಾ. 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 ಓಹೋ, ಒಟ್ಟ ಗೌರ್ಮೆಂಟ್ ದಿಂದ ಏನ್ ಸೌಲಭ್ಯ ಬರ್ತಾವ ಎಲ್ಲ ತಿಂದು ತಿಂದು ಮುಂದೆ ಬಂದತಿ.
ಹಿಂಗಾಗಿ
ತಮ್ಮ, ಈ ಊರಾಗ ಇವಾಗ ತಿಂದ ಮುಂದಾಗತ್ತೆ ಬಿಟ್ಟಾರ ಮೇಟ ಬರ್ತದ ಬರ್ಲತ್ತೇಳಿ. ಹಾ, ಅದ ಈ ಊರ್ ಬಿಡ ಹಡದ ಆಚೆ ಕಡೆ ಬಾ ಗುಜರಾಟಿಗೆ. ಏನ್ ಮಾಡ್ತಾರ ಅವ್ರ ಹಿಂಗ್ ಮಾಡ್ತಾರ.
ಆದ್ರೆ ಹೋಗಿ ಮಾಡ್ತಾರ.
ಹಾ.
ನಿಮಗೆ ಇಬ್ಬರಿಗೂ ಆಧಾರ ಹತ್ತು
ತಮ್ಮ, ಏನ ಬುಧವಾರ ದಿನ ಆಧಾರ್ ತೆಪ್ಪತ್ತೋಡ, ಇನ್ನು ಎರಡು ದಿನ ಆಧಾರ್ನಾಗಿಲ್ಲ. ಹಾ.
ಅದಕ್ಕಾಗಿ ನಿಮಗೆ ಇಬ್ಬರಿಗೂ ಆಧಾರ ಇಲ್ಲ ಅಂದ್ರ
ಹಾ. ಹಾ, ಈಗೇನ್ ಮಾಡ್ತಿ?
ಅವ ಮೂರು ಜನ ಮಾವ ಬಂದು ಹೇಳಬೇಕು.
ಮಾಗಳು ಬಾಳ ಮಂದಿ ಅದಾರ, ಹುಷಾರ ಕೇಳ.
ಏನಪ್ಪ?
ಏನಪ್ಪ?
ಹೇಳಬೇಕ್ರಿ.
ಬಂದಾಗ ಕಾಣವಲ್ಲ.
ತಮ್ಮ, ಯಾವಾಗ ಹುಡುಗರ ಆಧಾರ್ ಪಗಡಕತ್ತಿದ್ದು ಅಂದ್ರ ಅವ್ರಿಗೆ ರೇಟ್ ಹಚ್ಚ ಅಂತ ಹೇಳಿ ತಾಕೀತು ಮಾಡ್ಯಾರ್ರಿ.
ಹಾ. ಹಾ. ಎಡದ ಮಾಡ್ತೀವಿ ಆಧಾರ್ ಹೆಚ್ಚಾಕೈತಿ.
ಇವತ್ತಿನ ತಾಕೀತು ಮಾಡ್ಯಾರ್ರಿ.
ಹಿಂಗ?
ಹಾ.
ಹಾ. ಈಗೇನ್ ಮಾಡವ?
ನೀವು ಇಬ್ಬರು ಕರ್ಕೊಂಡು ಹೋಗಿ ನಮ್ಮ ಅಣ್ಣ ಕೋರೆ ಕಾಲಿಲ್ಲ ಆಧಾರ್ ಖರ್ಚು.
ಕರ್ಕೊಂಡು ಹೋಗಿ ಹಾ.
ತನ್ನ ತನಗ್ ಗೊತ್ತಿಲ್ಲ. ಮೊನ್ನೆ
ತನ್ನ ಆಧಾರ್ ತೆಪ್ಪಿ 8 ದಿನ ಆತ್ ಮನಿ ಬಿಟ್ಟಾಳ, ಇನ್ನೂ ಮನಿ ಮೋತಿ ನೋಡಿಲ್ಲ.
ಹೌದ್ ಹೌದ್.
ಮುಂದಿನ ಆಧಾರ್ ಖರ್ಚಾಕಿ.
ಹೋಗ್ಬಿಡು.
ಹೋಗ್ಲಿ ಬಿಡುವ. ಮೊದಲು ನಾ ಕೇಳಿ.
ಹಾಗಲ್ಲ, ಮೊದಲ ಕೇಳಿದ.
ಯಾರನ್ನ ಏನಂತ? ಏನಂತ?
ನೀ ಯಾರು ಅಂತ ನಾ ಕೇಳುವ.
ಹಿಂಗ?
ಹೌದು.
ನನಗ ದೂತಿ ದೂತಿ ಅಂತ.
ಕೇಳಿದ್ರೆ ದೂತೆ ದೂತೆ ಅಂತ.
ಹೌದವಾ?
ಹೌದಾ?
ಹಾ.
ಹಾ.
ಹಂಗ್ಯಾಕ ಓಡಿ ಬಂದು ಗೌಡ್ರು ಕುದುರೆಗೆ ಹಾಳು ಮಾಡ್ತಿ?
ಯಾಕ?
ನೀನು ಅನ್ನೋದು ಹೇಳಂಗಿಲ್ಲ.
ಏನು ನಾನು ಹೇಳ್ಬೇಕ?
ಹೌದು, ಕೂನಿಲ್ಲ ಗುರ್ತಿಲ್ಲ ಕೋಣ ಎಲ್ಲಿ ಕಟ್ಲೆ ಅಂತಾರೆ.
ಹೌದಾ?
ನೀನು ಯಾರು?
ನಾನು ಯಾರು?
ಹಾ.
ಹೇಳ್ಬೇಕು.
ಹೇಳ.
ದೂತೆ ಕೇಳಿದ್ರು.
ಹಾ.
ರಾಧಿಕಾ.
ಮತ್ತೆ ರಾಧ. ಯಾಕಂತೆ?
ನೀ ರಾಧಕ್ಕ, ನೀ ರಾಧಕ್ಕ, ನಿನ್ನಂತೆ ನನಗೂ ನಿಮ್ಮಂತ ಹೆಣ್ಣು ಮಕ್ಕಳನ್ನ ಸೋದು ಮಾಡುವಂತ ಸೋದಕ್ಕ, ಸೋದಕ್ಕ.
ಹೌದು. ಹೌದಾ? ಏನಂತ? ಸೋದಕ್ಕ. ಹೌದು.
ನೀ ಯಾರು ಗೋಡಕ್ಕ ಅಂತಾರ ನೋಡ ನನ್ನ ರಾಧು ಹಿಡಿ ಇಟ್ಕೊಂಡು.
ಏನು ನಿನಗೆ ಹೋದೇನೆ? ನೋಡುವ.
ಏ ಕಿಶಾಗ ಬೇಡ.
ಹಾ, ಇರ್ಲಮ್ಮ.
ಹಾ.
ಇನ್ನು ಏನಂತಾರು?
ಇಲ್ಲ, ಮತ್ತೆ ಹೇಳ್ತಾರ.
ಹಾ.
ಏನಾದ್ರು ಗೊಲ್ಲತಿ ಮತ್ತೆ ಗೊಲ್ಲತಿ.
ಹಾ. ಹೌದಾ? ನಿಮ್ಮ ಎತ್ತಿ ಮಂದ್ಯಾಗ ಚೆಲ್ಲುತ್ತಿ ಚೆಲ್ಲುತ್ತಿ ಅಂತ ನನಗ.
ನನ್ನ ಕೂಡ ನೀ ಚೇಷ್ಟ ಮಾಡಬೇಡ.
ಅಲ್ಲ, ನಿನ್ನ ಕೂಡ ಚೇಷ್ಟ ಮಾಡಕ್ ನಿನಗ ನನಗ ಕೂಣತ ಬೇಡ ಗುರ್ತತೇನ, ವಹಿವಾಟತೇನ, ಬೇಡ ಪರಿಚಯ ಐತೋ.
ಇಲ್ವಾ? ಇಲ್ಲ. ಇಲ್ವಾ? ಇಲ್ಲ ಅಂತ ಹೇಳಿ.
ಹೋಗಲಿ ಅವ್ವ ಅಕ್ಕ ಅಂತ ನಾ ಮೊದಲ ನಿನಗೆ ತನ್ನ ಹಳಿದಾಗೇನಿ.
ಹೌದು ಹೌದು.
ಹಾ.
ಹಲ್ಲ ತಗೊಂಡಿಲ್ಲ.
ಇಲಾಡ ಹಾಲಾಟಕತ್ತಿದ್ರ ನಿನ್ನ ದಿಲ್ಲಿಗೆ ಕಾಣಿಸ್ಕೊಂಡ್ ಬರ್ತಾನ.
ನೀ ಹೋಗ ಮೊದಲು.
ಹಾ, ಜನವರಿ 26 ಅರ್ಜಿ ಹಾಕೇನೆ ಹೋಗೋ ದಿಲ್ಲಿಗೆ.
ಹೌದಾ?
ಹಾ.
ಎಲ್ಲಿ ಬಿಡುವ?
ಹಾ.
ಅದೇ ಬೇಕಾಗಿಲ್ಲ.
ಇಲ್ಲಮ್ಮ, ಇನ್ನು ಎಂತಾರು?
ಮತ್ತು ಏನಂತಾರ?
ಏನಂತಾರು?
ಇದು ಅಲ್ಲದೆ ಹಾಲು ಮೊಸರು ಮಾಡ್ತಕ್ಕಂಥ ಗೌರಿಗೆತ್ತಿ ಮತ್ತು ಗೌರಿಗೆತ್ತಿ.
ಹಾ. ನೀ ನೀ ಗಿತ್ತಿ.
ಯಾಕೆ ಯಾಕೆ? ಹೌದು.
ಗಿತ್ತಿ.
ಹಾ ಹಾ.
ಗಿತ್ತಿ ಮನಿ ಕಾಯೆ ಬಾಬಾ. ಮತ್ತ ಬಂದೆ ಅಲ್ಲಿ.
ಸೋಮವಾರ.
ಗಿತ್ತಿ ಗಿತ್ತಾರ ಮಾಹಿತಿ ಐತಿ.
ಸಾಕಷ್ಟು.
ಸಾಕಷ್ಟು ಬೇಡ, ಒಂದ್ ಎರಡು ಮೂರು ಅಷ್ಟೇ.
ಯಾರು?
ಬಾಳ ನಾಲ್ಕು. ಹಾ ಹಾ.
ಮೊದಲಿಗೆ ಬಂದಾಕಿ ಮೊದಲಿಗೆ.
ಹಾ, ಮೊದಲು ಬಂದಕ್ಕೆ ಮೊದಲು ಗಿತ್ತಿ, ಚಾರ್ಜ ಕೊಡಕ್ಕೆ ಚಾರ್ಜ್ ಗಿತ್ತಿ, ಜೋಜಾಡಕ್ಕೆ ಜೋಜ್ ಗಿತ್ತಿ, ಕರ್ಸಾಡಿ ಕರ್ಸ್ ಗಿತ್ತಿ.
ಚಾದಿಗೆತ್ತಿ. ಜೋಜಿಗೆತ್ತಿ. ಕಳಸಿಗೆತ್ತಿ. ಇದು ಚಲೋ ಬಗ್ಗೆ ಒಂದು ನೋಡ್ತ್ರಿ.
ಚಲೋ ಇದ್ದದ್ದು ಹೇಳ ಮತ್ತ.
ಅಗ್ನಿ ಕೇಳ್ರಿ.
ಅಗ್ನಿ ಚಲೋ ಐತಿ.
ಅಗ್ನಿ ಹೊರಡ್ರಿ.
ಚಲೋ ಇದ್ರೆ ಹೇಳ.
ಹೇಳ.
ಹೇಳ ಹೇಳ.
ಏನು ಕೈ ಕಳಿಸಿ ಕೇಳ್ತಿಲ್ಲ.
ಹಾ.
ಹಾ.
ಹಾದರ್ಗೀತಿ ಇದ ನೋಡಿ.
ಅಲ್ಲ, ಹಾ ಹಾ ಅಂತ ಹಲ್ಲಕ್ಕಿ.
ಹೆಂಗವ ನನ್ನ ಕೈ ನೋಡಿಲ್ಲಿ.
ನೋಡು.
ಹಾ, ಬರ್ಕೊಂಡ ಕಮ್ಮಗ ಹುಗ್ಗಿ ಊಟ ಮಾಡಿ ಬಾಯಿ ತಕ್ಕೋಬೇಕಲ್ಲ ಹಂಗ.
ಹ? ಹಾ. ಮಾಡಿದ್ರು. ಬಾಯಿ ಕುತ್ಕೊಂಡಿಲ್ಲ ಆಕಿ.
ನನ್ನ ಕೈ ನೋಡಿ ಜಿಬ್ ಜಿಬ್ ಒಂದಿಟ್ಟು ಹೊರಗೆ
ಹೌದು ಬಿಡು. ಹೋಗ್ಬಿಡ ಸರಿ.
ಇಲ್ಲಮ್ಮ, ಈ ಎಲ್ಲಾ ಗಿತ್ತಾರೊಳಗ ನೀ ಆಗಿತ್ತಿ.
ಛೇ ಛೇ, ನಾನು ಅಂತ ತೆಗಿತ್ತಲ್ವ?
ಮತ್ತೆ ಎಂತ ಆಗಿತ್ತಿ?
ಹಾಲು ಮೊಸರು ಮಾಡ್ತಕ್ಕಂತ ಒಂದು ಗಳಿಗೆ ನಮ್ಮ ಹೇಳೋದಕ್ಕೆ ಏನದ?
ಮಾರತಕ್ಕಂತ ಹುಚ್ಚ.
ಏನ್ ಮಾತಾಡ್ತೀರಿ?
ಮತ್ ನೀನ ಅಂದಿವ ಹುಚ್ಚ, ಏನ್ ಮೊದಲ ಹುಚ್ಚ ನಡೆಯಂಗಿಲ್ಲ.
ಏಯ್!
ನೀ ಯಾರಿಗಾರ ಕಂಡು ಮತ್ತ?
ನಾ ಹೇಳಿದ್ದು ಹುಚ್ಚಲ್ಲ.
ಹ, ಏನು?
ಹುಚ್ಚ ಅಂದ್ರೆ ಏನು? ಎಲ್ಲರಲ್ಲಿ ಹೆಸರುಕೊಂಡೋಗಿದ್ದಿ ಅಂತ.
ಎಲ್ಲರೂ ಹೆಚ್ಚಿನಕ್ಕೆ, ಎಲ್ಲರೂ ಹೆಚ್ಚಿನಕ್ಕೆ ಅಂದ ಮೇಲೆ ಏನೇ ತಂದೆ?
ಹೆಚ್ಚಿನಾಗಿ. ಹೌದಮ್ಮ. ದೂತೆ, ಯಾವ ಹೊತ್ತು ಇಲ್ಲ.
ಯಾವ ಹೊತ್ತೆಲ್ಲ ಅಂದ್ರೆ ಏನ್ ಹಗಲ ರಾತ್ರಿ ಕುಡ್ಸಕ್ಕಂದ್ರೆ?
ಎಲ್ಲ. ಹಗಲ ರಾತ್ರಿ ಕುಡ್ಸಕ್ ಬರದ.
ಮಾಸ್ತರ ಶೇಖರ ಇದ್ದೀನಿ.
ಬರ್ರಿ ಬರ್ರಿ ಬರ್ರಿ. ಏನಾಗಿನಿ?
ಅಲ್ಲ, ಹಗಲ ರಾತ್ರಿ ಕುಡ್ಸಕ್ ಬರ್ತೈತೆ.
ಹಗಲ ರಾತ್ರಿ ಕುಡ್ಸಾಕ್ ಬರ್ತಲ್ಲ, ಹಗಲ ರಾತ್ರಿ ಕುಡ್ಸಾಕ್ ಬರ್ತಲ್ಲ.
ಹಾ. ಆಕಿ ಹಗಲ ರಾತ್ರಿ ತಂದಿಲ್ಲ.
ಹಗಲ ರಾತ್ರಿ ತಂದಿಲ್ಲ.
ಆಕಿ ತಂದದ ಬೇರೆ.
ಏನ್
ಏನ್ ಬರ್ತಾ ಇಲ್ಲ?
ಇಲ್ಲ.
ಹೋಗ್ಬಾರಿ.
ಹಾ,
ಕಡ್ಡಿ ಆಡ್ಸೋಣ.
ಆಕಿ ತಂದದ ಬೇರೆ.
ಏನ?
ಆಕಿ ಕಟ್ಲ ಮಾಡಕತ್ತಾರ.
ನೋಡಿ, ಹೇಳ್ತಾ ನೋಡಿ.
ನಮ್ದೊಂದು ಕೂತೈತಿ ನಿನಗ. ಇವ ಆಕೆ ಕತ್ತಲದಾಗ ಬಂದಾಳ.
ಆ. ಹೌದು ಹೌದು.
ಅದಕ್ಕ ಕತ್ತಲ ಬೇಕಂತ.
ಕತ್ಲಾಗ್ಬೇಕಂತಾಳ.
ಅಮ್ಮ, ಹಗಲಂದ್ರೆ ಏನು?
ಹಾ. ಏನು?
ಜ್ಞಾನ.
ಜ್ಞಾನ.
ಕತ್ತಲಂದ್ರೆ ಅಜ್ಞಾನ.
ಅಜ್ಞಾನ.
ಜ್ಞಾನ ಅಜ್ಞಾನ ಅನ್ನುವಂತ ಹಾಲು ಮೊಸರು ತೆಗೆದುಕೊಂಡು ಈ ಊರವರ ಮೇಲೆ ನಂಬಿಕೆ, ವಿಶ್ವಾಸ, ಆ ಈಶ್ವರಲಿಂಗನ ಮೇಲೆ ಭಕ್ತಿ ಇಟ್ಟುಕೊಂಡ
ಹಾಲು ತೆಗೆದುಕೊಂಡು ಈ ಊರ ಮೇಲೆ ನಂಬಿಕೆ, ವಿಶ್ವಾಸ, ಭಕ್ತಿ ಇಟ್ಟುಕೊಂಡು ಯಾರು ಮಾಡ್ಲಿಕ್ಕೆ ಬಂದ್ರಪ್ಪ.
ಮಾಡ್ಲಕ್ಕೆ ಬಂದದಿ.
ಹೌದು ಹೌದು.
ಈಗ ನನಗೇನ್ ಮಾಡದಿ?
ದೋತೆ, ನನ್ನ ಪಾತ್ರೆ ಬಹಳ ಜೀತವ.
ಹಾ. ವಜ್ಜೆದ್ದು ಬ್ಯಾನಿ ಬಿದ್ದು ದವಾಖಾನೆ ದವಾಖಾನೆ ಗುಡಿ ಅಂತ.
ಹಾಗೇನದು?
ಹಾ.
ಸ್ವಲ್ಪ ಮುತ್ತತ್ತೇನಂದೆ.
ಮುದ್ದತ್ತ ಏನ್ ಹೇಳಿ ಮುದ್ದತ್ತ ಬ್ಯಾಸರಾಗ್ಯಾವ ನನ್ನ ಮುದ್ದತ್ತು ಮುದ್ದತ್ತ ಅಂತ.
ಯಾಕೆ?
ಮತ್ತ ನೀನು ನಾಳೆ ಹೋಗ್ಬೇಕು ಮತ್ತ ಮುದ್ದತ್ತಿ ಮುದ್ದತ್ತಿ.
ಏನದು?
ಹಾ, ಮುದ್ದತ್ತ.
ನಿನ್ನ ಮುತ್ತತ್ತು ಕೇಳಿಲ್ಲ.
ಹಾ, ಬಬಲೇಶ್ವರ ಅಂತೇಳಿ.
ಇಲ್ಲ ಇಲ್ಲ, ನಿನ್ನ ಮುತ್ತತ್ತು ಕೇಳ.
ಹಾ. ಹಾ.
ಸ್ವಲ್ಪ ಆಸರದಂದೆ. ಯಾಕೆ ನೋಡ್ತೀವಿ?
ಯಾರಿಗೆ?
ನನಗ.
ಯಾವಾಗ?
ಈಗ.
ಏನ್ ಮಾಡಕ್ಕೆ?
ಸದ್ಯ ಏನು ಏನದು?
ಬಿಡ್ಯಾಕ ಹೋಗ್ಬೇಡ ನನ್ನ ಮಾತು. ನಾನು ನಿನಗ ಈಗ ಸದ್ಯ ಏನ್ ಮಾಡ?
ನೀನು ನನಗ ಈಗ ಸದ್ಯ ಮತ್ತೆ ಹಾಗೇನದು?
ಹಾ.
ನನ್ನ ಪಾತ್ರೆ ಬಹಳ ಜೀತವ.
ವಜೇತು ನಾ ಏನ್ ಮಾಡ್ಲಿ?
ಸ್ವಲ್ಪ ಪಾತ್ರೆ ಕಂಡ ಹಿಡಿ ಅಂದೆ.
ಬೆಂಕಿ ಹಚ್ಚ ನಿನ್ನ ಕಾಂತ ಹೋದ.
ಯಾಕ?
ಹಾ, ನಮ್ಮ ಮಾವ ತಾಕೀತು ಮಾಡ್ಯಾನ.
ಏನಂತ?
ಹಾ, ನೀ ಎಲ್ಲಿ ಹೋಗಿ ಹೋಗು, ಎಲ್ಲಿ ಆಟ ಮಾಡ್ತಿ ಮಾಡ.
ಹೋಗುವ. ಮಾಡು.
ಆದ್ರ ಮನೆಯಿಂದ ಹೆಂಗ ಹೋಗಿಟ್ಟ ಸರಳ ಮನೆಗೆ ಬಾ.
ಹೌದು. ಸರಳ ಮನೆಗೆ ಬಾ.
ಯಾರ್ದಾರೆ ಕಂಟ ಹಿಡದೆ ನಿನ್ನ ಮನೆಗೆ ಬಿಡು ಸೊಂಟ ಮುಟ್ರು.
ಹಾ ಹಾ. ನೋಡವ ನೋಡು, ಅವ್ರು ಹೇಳಿದ್ರು ಹಾಗೆ ಬಂದ್ರೆ ನೀವು.
ಹಾ, ಇದಾಳ ಹಾದಿ ಬರುವಲ್ಲಿ ಬೀದ್ಯಾಗ ಬೀಳುವಲ್ಲಿ ಊಟ ಊಟ ಸೇರುವಲ್ಲಿ ಅಲ್ಲ ನನ್ನ ಹಾದಿ ಹಚ್ಚಾಕ ನೀ ಹಚ್ಚಕ್ಕೆ.
ಹಾ. ಹಾ. ಹೌದು ಹೌದು. ಏನ್ ಬಿಡ, ಇರ್ಲಿ, ಅದೇನು ಬೇಕಾಗಿಲ್ಲ ಈಗ.
ಹಾ.
ಹಾ? ಗೊತ್ತೇ?
ಹಾ.
ಇಬ್ರು ಕೂಡಿ ಪಾತ್ರೆ ಇಸ್ಕೊಂಡು.
ಇಬ್ರು ಕೂಡಿ ಹಿಂಗಂದೆ ಇವ ಪಾತ್ರಿ ಎಲ್ಲ ಇಳಿಸ್ತಿ, ಆದ್ರೆ ಎಲ್ಲ ನನ್ನ ಮೇಲೆ ಬಿಟ್ಟಿ.
ಹೌದು. ಹಾ. ಹೌದು. ಇಲ್ಲ ಇಲ್ಲ, ಇಬ್ರು ಕೂಡ ಇಳಿಸುವ.
ಹಾ.
ನೀವು ಒಬ್ಬಾಕಿಗೆ ಇಳ್ಸಾಕ್ ಬರುದಿಲ್ಲ.
ಯಾಕಂದ್ರ ಈಗ ಹಾ, ಒಬ್ಬಕ್ಕೆ ಇಳ್ಸಾಕ.
ಏನ್ ಮಾತಾಡ್ತೀರಿ?
ಮಾಸ್ತರ, ಹಿಂಗ ಇಳಿಸಿ ಇಳಿಸಿ ಗೌಳಿಗಿತ್ತಿ ಜಬರ್ದಸ್ತ್ ಮಾಡಕತ್ತಾಳು.
ಹಾ. ಹಾ.
ಈಕ ಯಾವ್ರಿಂದ ಬಂದಾಳು?
ಎಲ್ಲಿಂದ ಬಂದು?
ಮುಂದೆ ಕೇಳ್ತಾನ ಗಪ್ಪ ನೀವು.
ಎಲ್ಲಿಂದ ಬಂದಾಳ ಈಕೆ?
ಹಾ, ಹೇಳ್ತಾರ, ಎಲ್ಲ ಹೇಳ್ತಾರ, ಹೇಳಾಕ ಬಂದಾರ ಇಲ್ಲಿ, ಹೇಳಾಕ ಬಂದಾರ.
ಹೇಳ್ತಾಳು. ಹೇಳಾಕ ಬಂದಾಳ.
ಹಾ.
ಹಾ ಹಾ.
ಕೇಳ.
ಈಗ ಒಟ್ಟ ಇಳ್ಸೋಲ್ಲ, ನನ್ನ ಮೇಲೆ ಬಿಡ್ಬೇಡ.
ಹೌದಾ? ಇಲ್ಲವ ಇಲ್ಲ ಇಲ್ಲ ಅಲ್ಲ, ಹಿರಿಯರು ಕೂತಾರ, ವರ್ಷ ಮಾಡ್ತಾರ, ಈ ವರ್ಷ ಹೊಸ ಮಾಡ್ತಾರ.
ಯಾಕಂದ್ರೆ ಈಗ ನಾನು ಅಲ್ಲ. ಇಲ್ಲ, ಹೊಸ ಮಾಡೋಣ ಮಾಡೋಣ.
ಹೊಸ. ಹಾ ಹಾ, ಹಿಡಿವ.
ಹಾ, ಹಿಡಿ ಅಮ್ಮ, ಹಿಡಿ.
ಗಟ್ಟಿಯಾಗಿ ಹಿಡಿದ್ರ.
ಅಯ್ಯ, ನೀನು ಕಾಣ್ತಿದ್ರೆ ನನ್ನ ಕೈ ಪಾತ್ರೆ ಪಾತ್ರೆ ಗಟ್ಟಿಲ್ಲ.
ಏನ್ ಮಾತಾಡ್ತಿ? ಹಿಡಿವ, ಹಿಡಿವ, ಹಿಡಿದಲ್ಲ. ಅಂದ್ರೆ ಎಸಂದು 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 ಬರುವ ದೋತೆ, ನನ್ನ ಬಾಣ ಬಿಟ್ನಿ.
ಬೆಂಕಿ ಹಚ್ಚ ನೀನು ಬುಡಕೋದ.
ಯಾಕ?
ಹಾಲ್ತಿದ್ರು ಮೊಣಕಾಲ್ ಮೇಲೆ ಬಂದ್ರು.
ಹೌದಾ?
ಗೌಡ್ಗಿತ್ತಿ ಇನ್ನ ಹೊಡೆದಿಲ್ಲ.
ಹ್ಮ್. ಏನು ಮಾತು, ಏನ್ ಮಾತಾಡ್ತಿ?
ಗಡಿಗೆ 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 ಗಡಿಗೆ.
ಹೋಗ್ಲಿ ಬಿಡು.
ಇಲ್ಲಮ್ಮ, ತಿನ್ನಲಾರಂತ ತಾಯಿ ಅನ್ಸುದಿಲ್ಲ.
ಯಾರು?
ತಂದಿಲ್ಲ.
ಚಾಟ ಶಂಬರ್ ನಮ್ ದ್ರೋಣ ಹುಟ್ಟಿ ತುಂಬಿ ಸಾಯಲಿಕ್ಕೆ ಬೇಕು, ಕಟ್ಟಿ ತುಂಬಿ ಬೀಳಲಿಕ್ಕೆ ಬೇಕು.
ಹೌದು. ಹೌದವ್ವ.
ಸ್ಥಿರವಾದಂತ ತಳ ಯಾರು ತಂದಿಲ್ಲ.
ಯಾರು ತಂದಿಲ್ಲ.
ಇವೇನು ಮುಂದೆ ಕೂತಾರಲ್ಲ, ಇವೆಲ್ಲ ಎಂದಿರು ಅಂದ್ರೆ ಒಳಗೆ ಹೋಗುವಂತ ಮಣ್ಣಿನ ತಳವು.
ಹೌದ್ರಿ. ಹೌದಲ್ರಿ?
ಹಾ.
ಇವು ಎಲ್ಲರೂ ಆದ್ರಿ.
ಹ್ಞೂನ್ರಿ.
ಮತ್ತ ನಿಮ್ದ್ರಿ?
ಮದಕ ಕೈ ಐತಿದೆ, ನನ್ನ ಮದಕ ಹಿಂಗ ಬಾಯಿ ಬಿಟ್ಟೈತಿ. ಇಲ್ಲ ಏನ್ ಮಳ ಹಾಕಿ ತಳ ಯಾಕೆ ಬಂದು ಹಾಲು ಮೊಸರು ವ್ಯಾಪಾರಕ್ಕೆ ಬಂದು.
ಏನ ಇದ ಚಟ್ಟ ಅಂತ ಕೇಳ, ನಾನು ಹಾಲು ಮೊಸರು ವ್ಯಾಪಾರ ಮಾಡಿಸ್ಕೊಡಕ.
ಅಮ್ಮ, ನಿನ್ನ ಹೈನ ಬಂದು ಎಂತಾದ್ದು?
ದೋತೆ, ನಾನು ತಂದಂತ ಹೇಳಿ ಬಂದು ಹೇಳ್ತಾರು.
ಮತ್ತು ಯಾತರು ಇಲ್ಲಿಗೆ ತರಬೇಕಾದ್ರ ಇನ್ನು ಹೇಗೆ ಕೊಡ್ತಿ ಅಂತ ಹೇಳಿ ಮಣ್ಕೊಂಡು ಹುಡುಗರು ವ್ಯಾಪಾರ ವ್ಯಾಪಾರ ವ್ಯಾಪಾರ.
ಮತ್ತು ಯಾತರದು ಹೇಗೆ ತಂದೆ? ಇನ್ನು ಹೇಗೆ ಕೊಡ್ತಿ? ಹೇಳ್ತಾರೆ. ಏ, ವ್ಯಾಪಾರ ಹೌದಾ?
ಹಾ.
ಹೌದಲ್ಲ? ಹಾಗೆ ಕೇಳ.
ಯಾವ್ದಕ್ಕೋ ಏನ್ ಮಕ್ಕವ
ಓ
ಆರ್ಯ ರೀನಾ ಏ ವಿದ್ಯಾ.
ಆ ಆ ಕೆಲವೀನ ಎನ ಕೆಲವೀನ ಎನ ಕೆಲವೀನ ಕೆಲವೀನ ಹಲವತನ ಎಂದು ಕಡದ ಬೆನ್ನೆ. ಕೆಲವೀನ ಹಲವತನ ಎಂದು ಕಡದ ಬೆನ್ನೆ. ಎಲ್ಲ ಕಡದ ಬೆನ್ನೆ, ಎಲ್ಲ ಕಡದ ಬೆನ್ನೆ. ರಾಧ ಆ ಆ
ಎಂತಾದ್ರು ಯಾತರು ಹೇಗೆ ತಂದೆ, ಹೇಗೆ ಕೊಡ್ತಿ, ವ್ಯಾಪಾರ ಮಾಡ್ತಿ.
ಈ ತರ
ಹಾ ಮಲಕಾರ ಅಂತ ಕೊಡಿ ಹಂಗ್ಯಾಕೋ? ಏ ಏ ಏ ಆಯ್ತದ ನಿನಗಟ್ ನೀ ತೊಳ್ಕೊ ಅಂದ್ರ ಮಂದಿದು ತೊಳ್ಯಾಕ ಅಂಜಿಗಿರ್ಲೆ ಏಕಪ್ಪ ಇಲ್ಲಿ ಐತ್ ಕಾಲ ಕಾಲ.
ಬಂದ ನೋಡಿರೆ ನೀವು, ನೀವು ಬಂದ ನೋಡಿರೆ ನೀವು ಬಂದ ನೋಡಿರೆ ನೀವು ಬಂದ ನೋಡಿರೆ ನೀವು ಬಂದದ ಮನೆಯ.
ಹೌದು.